ಶ್ರೀ ಗುರುಭ್ಯೋ ನಮಃ. ಓಂ ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಫಾಲಲೋಚನ ಶಂಭುಃ ಭಗವಾನ್ ಬಾದರಾಯಣಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಅರವತ್ತ ಏಳನೆಯ ಭಾಗ. ನಂದಿಕೇಶ್ವರನ ಮಾತುಗಳನ್ನು ಕೇಳಿದ ಮಾರ್ಕಂಡೇಯನು, ನಂದಿಕೇಶ್ವರನೇ, ನಾನು ಕೇಳಬೇಕೆಂದುಕೊಂಡಿದ್ದೆಲ್ಲವನ್ನೂ ನಿನ್ನಿಂದ ಕೇಳಿ ತಿಳಿದುಕೊಂಡಂತಾಯಿತು. ಆದರೂ ಮಹರ್ಷಿಗಳಿಗೂ ನನಗೂ ಒಂದು ಕುತೂಹಲ ಉಂಟಾಗುವುದೆಂದರೆ ಈ ಸ್ಥಳದಲ್ಲಿ ಪಾರ್ವತಿಯು ಹೇಗೆ ತಪಸ್ಸು ಮಾಡಿದಳು, ದಯಮಾಡಿ ತಿಳಿಸು ಎಂದು ಕೇಳಿದನು. ನಂದಿಕೇಶ್ವರನು, ಮಾರ್ಕಂಡೇಯನೇ, ಈ ಮೊದಲು ದಕ್ಷಪುತ್ರಿಯಾಗಿ ಜನಿಸಿದ ಸತೀದೇವಿಯನ್ನು ಶಿವನು ಮದುವೆಯಾದುದನ್ನು ತಿಳಿದಿರುವೆಯಷ್ಟೇ. ಆ ದಾಕ್ಷಾಯಣಿಯೇ ಎಲ್ಲ ಸುಮಂಗಲಿಯರಿಗೆ ಆರಾಧ್ಯ ದೇವತೆ. ತಂದೆಯಾದ ದಕ್ಷನು ತನ್ನ ಪತಿ ಶಿವನನ್ನು ಅವಮಾನಿಸಿದನೆಂಬ ಕ್ರೋಧದಿಂದ ಯೋಗಾಗ್ನಿಯಿಂದ ತನ್ನ ದೇಹವನ್ನು ತ್ಯಜಿಸಿದ್ದು, ನಂತರ ವೀರಭದ್ರನಿಂದ ದಕ್ಷಯಜ್ಞ ಧ್ವಂಸ, ಪ್ರಮಥಗಣಗಳಿಂದ ದಕ್ಷನ ಶಿರಚ್ಛೇದ, ಬ್ರಹ್ಮ ವಿಷ್ಣು ಇಂದ್ರ ಅಗ್ನಿ ಸೂರ್ಯ ಮೊದಲಾದ ದೇವತೆಗಳಿಗೆ ಶಿಕ್ಷೆಯಾದುದು, ಅದಿತಿಯೇ ಮೊದಲಾದ ದೇವತಾ ಸ್ತ್ರೀಯರು ಪರಾಭವ ಹೊಂದಿದ ವಿಷಯವೂ ನಿನಗೆ ತಿಳಿದಿರುವ ವಿಷಯವೇ. ಆ ದಾಕ್ಷಾಯಿಣಿಯೇ ಪುನಃ ಪರ್ವತರಾಜಪುತ್ರಿ ಉಮಾ ಪಾರ್ವತಿ ಎಂಬ ಹೆಸರುಗಳಿಂದ ಹಿಮವಂತನ ಅರಮನೆಯಲ್ಲಿ ಅವನ ಪತ್ನಿ ಮೇನಾದೇವಿಯಲ್ಲಿ ಜನ್ಮವೆತ್ತಿದಳು. ದಾಕ್ಷಾಯಿಣಿಯ ದೇಹತ್ಯಾಗದಿಂದ ದುಃಖಗೊಂಡು ವಿರಹಿಯಾದ ಪರಮೇಶ್ವರನು ಸ್ಥಾಣುವನದಲ್ಲಿ ತಪೋನಿರತನಾದನು. ಹಿಮವಂತನು ಈಶ್ವರನ ಮನವೊಲಿಸಿ ತಪಸ್ಸಿನ ಕಾಲದಲ್ಲಿ ಅವನ ಸೇವೆ ಮಾಡಲು ಪಾರ್ವತಿಯನ್ನು ನಿಯುಕ್ತಿಗೊಳಿಸಿದನು. ಶಿವನಿಗೆ ಉಮೆಯಲ್ಲಿ ಕಾಮಾಪೇಕ್ಷೆಯನ್ನು ಉಂಟು ಮಾಡಲು ಪುಷ್ಪಶರಸಂಧಾನ ಮಾಡಿದ್ದ ಮನ್ಮಥನನ್ನು ಶಿವನು ತನ್ನ ತೃತೀಯ ನೇತ್ರ ತೆರೆದು ಭಸ್ಮ ಮಾಡಿ ಜಿತೇಂದ್ರಿಯನಾಗಿ ತನ್ನ ಪ್ರಮಥಗಣಗಳೊಂದಿಗೆ ತಪಸ್ಸು ಮಾಡುತ್ತಾ ಆಗಾಗ ಸಂಚರಿಸುತ್ತಿದ್ದ ಮಹಾದೇವನನ್ನು ಸಂತೋಷಪಡಿಸಲು ಪಾರ್ವತಿಯು ತಾನೂ ತಪಸ್ಸು ಕೈಗೊಂಡು ಶಿವನನ್ನು ಸಂತೋಷಗೊಳಿಸಿದಳು. ಪ್ರಸನ್ನನಾದ ಈಶ್ವರನು ಅವಳನ್ನು ಪತ್ನಿಯನ್ನಾಗಿ ಸ್ವೀಕರಿಸಿ ರಮಣೀಯ ಸ್ಥಳಗಳಲ್ಲಿ ಅವಳೊಂದಿಗೆ ಏಕಾಂತದಲ್ಲಿ ವಿಹರಿಸುತ್ತಿದ್ದನು. ಪತಿಯ ಮರಣದಿಂದುಂಟಾದ ವೈಧವ್ಯದಿಂದ ದುಃಖಿಸುತ್ತಿದ್ದ ರತಿಯಿಂದ ಪ್ರಾರ್ಥಿತಳಾದ ಪಾರ್ವತಿಯು ಕಾಮಪೀಠದಲ್ಲಿ ತಪಸ್ಸು ಮಾಡಿ ಮನ್ಮಥನಿಗೆ ಜೀವ ಕೊಟ್ಟು ರತಿಯ ದುಃಖವನ್ನು ದೂರ ಮಾಡಿದಳು. ಶಿವನೊಂದಿಗೆ ವಿಹರಿಸುತ್ತಿದ್ದ ಪಾರ್ವತಿಯನ್ನು ಹಿಮವಂತನು ವಿಧಿಪೂರ್ವಕ ವಿವಾಹ ಮಾಡಿ ಪತಿಗೃಹಕ್ಕೆ ಕಳುಹಿಸಿದ ಮೇಲೆ ಉಮೆಯು ಶಿವನೊಂದಿಗೆ ಬಹಳ ಕಾಲ ರಮಿಸಿದಳು. ಆಗ ಶುಂಭ ನಿಶುಂಭರೆಂಬ ಇಬ್ಬರು ರಾಕ್ಷಸರು ದೇವ ದಾನವ ಮಾನವರಿಂದ ತಮಗೆ ಮೃತ್ಯು ಉಂಟಾಗಬಾರದೆಂದು ಬ್ರಹ್ಮನಿಂದ ವರಪಡೆದು ದೇವತೆಗಳನ್ನು ಇನ್ನಿಲ್ಲದಂತೆ ಪೀಡಿಸತೊಡಗಿದಾಗ ವಿಷ್ಣುವೇ ಮೊದಲಾದ ದೇವತೆಗಳೆಲ್ಲರೂ ಮಹಾದೇವನಲ್ಲಿಗೆ ಹೋಗಿ ತಮಗೆ ಬಂದೊದಗಿದ ಕಷ್ಟಗಳನ್ನು ಹೇಳಿಕೊಂಡು ಶುಂಭ ನಿಶುಂಭರನ್ನು ನಿಗ್ರಹಿಸುವಂತೆ ಪ್ರಾರ್ಥಿಸಿದರು. ಮಹೇಶ್ವರನು, ದೇವತೆಗಳೇ, ನೀವು ಭಯಪಡಬೇಡಿರಿ, ಈ ದಾನವರಿಬ್ಬರೂ ಕಾಲನಿಂದಲೇ ನಿಗ್ರಹಿಸಲ್ಪಡುವರು, ಚಿಂತಿಸಬೇಡಿ ಎಂದು ಅಭಯವನ್ನು ಕೊಟ್ಟು ಮಹೇಶ್ವರನು ಅಂತಃಪುರಕ್ಕೆ ಹೋಗಿ ಪಾರ್ವತಿಯೊಡನೆ ವಿಹರಿಸುತ್ತಾ ಸರಸದ ಮಾತಿನಲ್ಲಿ ಅವಳನ್ನು ಕಾಳಿ ಅಂದರೆ ಕಪ್ಪು ಬಣ್ಣದವಳು ಎಂದು ಕರೆದಾಗ ಶಿವನಿಗೆ ಪ್ರಿಯಳಾಗಲು ತನ್ನ ಕಪ್ಪು ಬಣ್ಣದ ಚರ್ಮವನ್ನು ತ್ಯಜಿಸಿಬಿಟ್ಟಳು. ಹಾಗೆ ಸ್ವೇಚ್ಛೆಯಿಂದ ತನ್ನ ಚರ್ಮವನ್ನು ಸುಲಿದು ಬಿಸುಟ ಸ್ಥಳವೇ ಕಾಶಿ ಪ್ರಪಾತ ಎಂಬ ಮಹಾಕ್ಷೇತ್ರವಾಗಿ ಪರಿಣಮಿಸಿತು. ಕಾಳಿಯು ಸಹ ತ್ವಕ್ಕೌಶಿಕಿ ಎಂಬ ಹೆಸರಿನಿಂದ ವಿಂಧ್ಯಾಚಲದಲ್ಲಿ ವಾಸ ಮಾಡುತ್ತಾ ತನ್ನನ್ನು ಕಾಮಿಸಲು ಬಂದ ಶುಂಭ ನಿಶುಂಭರನ್ನು ಸಂಹರಿಸಿ ಅದೇ ಪರ್ವತದ ಶಿಖರಾಗ್ರದಲ್ಲಿ ತಪಸ್ಸು ಮಾಡಿ ತನ್ನ ಶರೀರಕ್ಕೆ ಗೌರವರ್ಣ ಅಂದರೆ ಬಿಳಿ ತಂದುಕೊಂಡು ಗೌರಿ ಎಂಬ ಹೆಸರಿನಿಂದ ಶಿವನ ಎದುರು ನಿಂತು ಸಂತೋಷಪಡಿಸಿದಳು. ಶಿವನೊಂದಿಗಿನ ಸಮಾಗಮದಿಂದ ಕಾಲಕ್ರಮದಲ್ಲಿ ಗಜಮುಖನಾದ ಹೇರಂಬನಿಗೂ ದೇವಸೇನಾ ನಾಯಕನಾದ ಷಣ್ಮುಖ ಸ್ವಾಮಿಗೂ ಜನ್ಮವಿತ್ತಳು. ಅವಳ ಗರ್ಭದಲ್ಲಿ ಜನಿಸಿದ ಈ ಇಬ್ಬರೂ ಸಹ ಪೂರ್ವದಲ್ಲಿ ಮಾಡಿದ ಅಪರಾಧದ ಶುದ್ಧಿಗಾಗಿ ಬ್ರಹ್ಮ ವಿಷ್ಣುಗಳೆಂದೇ ಹೇಳುವರು. ತಂದೆ ತಾಯಿಗಳೆದುರಿನಲ್ಲಿ ಬಾಲಕರಿಬ್ಬರೂ ಪ್ರವರ್ಧಮಾನರಾಗುತ್ತಿದ್ದರು. ಪಾರ್ವತಿ ಪರಮೇಶ್ವರರು ಮಕ್ಕಳನ್ನು ಅಲಂಕರಿಸಿ ಮುದ್ದಿಸುತ್ತಾ ಅವರೊಂದಿಗೆ ಆಡುತ್ತಾ ಹೆಚ್ಚು ಕಾಲ ಕಳೆಯತೊಡಗಿದರು. ಒಮ್ಮೆ ಉಮಾಮಹೇಶ್ವರರು ಪಗಡೆಯಾಟ ಆಡಿ ಜೂಜಿನಲ್ಲಿ ಗೆದ್ದ ಪಾರ್ವತಿಯು ಶಿವನ ತಲೆಯ ಮೇಲಿದ್ದ ಚಂದ್ರನನ್ನು ತನ್ನ ಕಿವಿಯ ಓಲೆಯನ್ನಾಗಿ ಮಾಡಿಕೊಂಡಳು. ಅವರಿಬ್ಬರೂ ಮಕ್ಕಳೊಂದಿಗೆ ಮೇರು ಪರ್ವತವೇ ಮುಂತಾದ ಮನೋಹರ ಸ್ಥಳಗಳಲ್ಲಿ ವಿಹರಿಸುತ್ತಾ ಕಾಮೋಪಭೋಗಗಳನ್ನು ಅನುಭವಿಸುತ್ತಿದ್ದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.